ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ರಕ್ಷಿತ್ ಗೌಡ ಅವ್ರದ್ದು ಜನ್ಮದಿನ. ಹಾಗಾಗಿ ಅವ್ರು ಹುಟ್ಟುಹಬ್ಬನ ಇಲ್ಲಿ ಆಚರಣೆ ಮಾಡ್ಕೊಳಕ್ ಬಂದಿದೆ. ನಿನ್ ಬರ್ಡೇನ ಇವತ್ತು? ಟೇಸ್ಟ್ ಮಾಡ್ತದೆ. ನಿನ್ ಬರ್ಡೇನಾ? ನನಗೂ ಕೊಡ್ತೀಯ ಕೇಕು?
ಹ್ಞೂ ಹ್ಞೂ, ಇಟ್ಕೋ ಮಾಮನ್ ಕೈ ಇಟ್ಕೋ.
ಚಿನ್ನಮ್ಮ, Happy birthday
Birthday to you, happy birthday to you, happy birthday to you, happy birthday to you.
happy Rakshit. ಹಾ,
ಕಟ್ ಮಾಡು.
ಕೂಚು ಮಗ, ಕೂತ್ಕೊಳ್ಳಮ್ಮ.
ಕೂತ್ಕೊಳ್ಬೇಕು. ಹಾ, ಹಂಗೆ ಜಾಣ.
ಮಾಮ ಕೈ ಇಟ್ಕೊಂತಾರೆ, ಕಟ್ ಮಾಡು.
ಹತ್ರ ಬಾ, ಹತ್ರ ಬಾ.
ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಪರವಾಗಿಲ್ಲ.
ಹಾ, ಯಾರ್ಯಾರಿಗೆ ಕೊಡ್ತೀಯ ಕೇಕು ರಕ್ಷಿತ್?
ಯಾರಿಗೆ ಕೊಡ್ತೀಯ ಮಗನೇ?
ಯಾರ್ಯಾರಿಗೆ ಕೊಡ್ತೀಯಮ್ಮ? ಯಾರ್ಯಾರಿಗೆ ಕೊಡ್ತೀಯಾ? ಯಾರಿಗೂ ಕೊಡಲ್ವಾ?
ಫಸ್ಟು ಅವನು ತಿಂತಾನೆ, ಆಮೇಲೆ ಎಲ್ಲರಿಗೂ.
ಫಸ್ಟ್ ನನಗೆ, ಫಸ್ಟ್ ನಾನು ಅನ್ನು.
ಹಾ ಮಾಡು. ಹಾ,
ಫಸ್ಟ್
ನೀ ಕೊಡು, ಮಾಮ ಕೊಡು, ತಗೋ ಮಾಮ ಕೊಡು,
ಚೆನ್ನಾಗೈತಾ? ಹಾ, ಟೇಸ್ಟ್ ಐತಾ?
ಮಾಮನ್ ಕೊಟ್ಬಿಡು, ಮಾಮನ್ ಕೊಡು.
ಇಟ್ಕೋ ಮಾಮ ಕೊಡು, ಮಾಮನ್ ಕೊಡು. ಇಲ್ಲಿ.
ಅಲ್ಲ, ಅತ್ತೆ ಕೊಡು, ಅತ್ತೆ ಕೊಡು. ಅಲ್ಲಿ ಅಲ್ಲಿ ಅಲ್ಲಿ.
ಕುಡಿ ಕುಡಿ, ಇಲ್ಲ ಕುಡಿ, ಪೀಸ್ ಮಾಡಿ ಹೋಗಿ.
ಇಲ್ಲ ಅಮ್ಮ ಕೊಡು, ಆಯ್ತು ಬಾ. ಇಲ್ಲಿ ಇಲ್ಲಿ ಅಕ್ಕಂಗೆ ಅಕ್ಕಂಗೆ ಕೊಡು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಬಾಬು ಅಣ್ಣವರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. Thank you sir, happy birthday. Happy birthday to you, happy birthday to you, Babanna, happy birthday to you. ಒಳ್ಳೇದಾಗ್ಲಿ ಸರ್. ಹೇಗಿದೆ ನಮ್ಮ ಆಶ್ರಮ?
ಅವರಮ್ಮ ಅವ್ರ ತಾಯಿಗೆ ತುಂಬಾ ಆಸೆ ಇದ್ದಿದ್ದು.
ಹೌದಾ, ಬಂದಿದ್ದಾರಾ?
ಬಂದಿದ್ದಾರೆ.
ಆಮ, ಚೆನ್ನಾಗಿದ್ದೀರಾ? ಹೇಗಿದೆ ಆಶ್ರಮ? ಬನ್ನಿ, ಏನ್ ಬೇಕಂತ ಕೇಳಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಗುತ್ತೆ. ಬೋರೇಗೌಡ ಸರ್ ಅವ್ರದ್ದು ಪುಣ್ಯಸ್ಮರಣೆ ಅಂಗವಾಗಿ ನಮ್ಮ ಜನಸ್ನೇಹಿ ಸಂಘಕ್ಕೆ ಇಷ್ಟೊಂದೆಲ್ಲ ಐಟಮ್ ತಂದ್ಕೊಟ್ಟಿದ್ದಾರೆ. ತಿಮ್ಮೇಗೌಡ ಸರ್, ಮಾದನಾಯಕನಹಳ್ಳಿ ಸರ್, ಅವಾಗವಾಗ ಸರ್ ಬರ್ತಾನೆ ಇರ್ತಾರೆ ನಮ್ಮ ಆಶ್ರಮಕ್ಕೆ. ಸರ್, ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಸರ್. ನಮ್ಮ ಆಶ್ರಮಕ್ಕೆ ಇಷ್ಟೊಂದೆಲ್ಲ ಮಾಡ್ಬೇಕು ಅಂತ ಯಾಕೆ ಸರ್ ಅನ್ಸುತ್ತೆ?
ಏನೋ ಒಂಥರ ಖುಷಿ ಆಗತ್ತೆ ನೀವು ಮಾಡ್ತಾರ ಇದಕ್ಕೆ.
ಹಾ ಸರ್,
ತುಂಬ ಖುಷಿ ಆಗತ್ತೆ ನಮಗೆ. ಇಲ್ಲಿ ಇಷ್ಟು ಜನ ನೋಡ್ತಾ ಇದೀವಿ, ನಾವು ನೋಡ್ತಾ ಇದೀವಿ ಎಲ್ಲ.
ಜನರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಇಂಥದ್ಗೊಂದು ನಾವು ಏನೋ ನಮ್ಮ ಕೈಲಾಗಿದ್ದು ಮಾಡಲೇಬೇಕು. ನಾವು ನಮ್ಮ ಕೈಲಾಗಿದ್ದು at least.
Thank you sir, thank you. ನಿಮಗೂ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಸರ್. ನಿಮ್ಮ ತಂದೆಯವರ ಆತ್ಮಕ್ಕೂ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಬೆಟ್ಟೇಗೌಡ ಅಣ್ಣ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರ ಕುಟುಂಬಸ್ಥರು ಬಂದು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಪ್ರತಿಯೊಬ್ಬರು ಕೂಡ ದೇವರ ಮೂಡಿ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ವಿಡಿಯೋಗಳೆಲ್ಲ ತುಂಬ ನೋಡ್ತಾ ಇರ್ತೀವಿ.
ಹಾ
ಹಂಗಾಗಿ ನಮಗೂ ಒಂದು ಇನ್ಫ್ಲೂಯೆನ್ಸ್ ಆಯಿತು.
ಹಾ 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 happy
ಹಂಗಾಗಿ.
Happy birthday to you, happy birthday to you, happy birthday to you Bettegowda sir, happy birthday to you.
birthday happy birthday. ಒಳ್ಳೇದಾಗ್ಲಿ ಸರ್. ಸೊ ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಎಲ್ರಿಗೂ.